ಹಲೋ,
ಹಲೋ.
ಏನು ಸೌಂಡು?
ಹೌದಾ?
ಹ್ಞೂ
ಬುಕ್ಸ್ ಎಲ್ಲ ಎತ್ತಿಡ್ತಿದ್ದೆ, ಓದ್ಕೊಂಡಿದ್ದಾಯ್ತು, ಅದಕ್ಕೆ ಎತ್ತಿಡ್ತಿದ್ದೆ.
ಹ್ಞೂ ಇವಾಗ ನಾನು ಓದಿಸ್ತೀನಲ್ಲ ಅದಕ್ಕ?
ಏ, ಬರೀ ಇಂಥವೇನ ನಿಂದು.
ಹ್ಞೂ, ಇನ್ನೇನು ನಾನೇ ಅಲ್ಲ ಇವಾಗ ಓದ್ಸೋದು ನಿನ್ನ.
ನನ್ ಮಗ್ನ. ಹ್ಮ್.
ಹ್ಞೂ
ಓದಿ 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 ನನ್ ಗಂಡನ ಹತ್ರ ಡಿಸ್ಟಿಂಕ್ಷನ್ ಬಂದ್ಬಿಟ್ಟಿದೀನಿ.
ಹಾಂ, ಯಾವ ವಿಷಯದಲ್ಲಿ?
ಹ್ಮ್. ಅದು ಬಾಯಲ್ಲೆಲ್ಲ ಹೇಳಕ್ಕಾಗಲ್ಲ.
ಮತ್ತಿನ್ನೆಲ್ಲಿಂದ ಹೇಳೋಕ್ಕಾಯ್ತದೆ?
ಡ್ಯಾಶ್ ಇಂದ. ಇನ್ನೇನ್ ಹೇಳೋಣ.
ಹ್ಞೂ,
ಹ್ಮ್.
ಏನು ಇಷ್ಟೊಂದು ಖುಷಿಯಾಗಿದೆಯಲ್ಲ, ಏನು ಸಮಾಚಾರ?
ಏನಿಲ್ಲ,
ಹ್ಞೂ,
ಇವತ್ತು ಒಂಥರ ಮೈಂಡಿಗೆ ಫ್ರೆಶ್ ಆಗಿದೆ.
ಯಾಕೆ?
ನೀನಿಂದನೇ.
ನಾನೇನು ಮಾಡ್ದೆ?
ನಾನು ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಎಲ್ಲ ಯು ಅಂತ ಎಲ್ಲ ಕಳಿಸ್ತಲ್ಲ, ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ.
ಹಾಂ ಹಾಂ, ಅಷ್ಟಕ್ಕೆ ಫ್ಲ್ಯಾಟಾ?
ಕೇಳ್ತಿಯಲ್ಲ, ಸರ್ವನಾಶ.
ಹ್ಞೂ, ಬಾಳೆಹಣ್ಣೆಲ್ಲ ಕಳಿಸಿದ್ರೆ
ಹ?
ಬಾಳೆಹಣ್ಣೆಲ್ಲ ಕಳಿಸಿದ್ರೆ
ಹ್ಮ್, ಅದು ಬೆಳ್ ಬೆಳಗ್ಗೆ ಇರಿಟೇಟ್ ಆಗೋಗೋದು.
ಹಾಂ,
ಹ್ಮ್.
ಈ ಟೈಮಲ್ಲಿ ಕಳಿಸಿದ್ರೆ
ಈ ಟೈಮಲ್ಲಿ ಕಳ್ಸಿದ್ರೆ ತುಂಬಾ ಮೂಡ್ ಬರುತ್ತೆ, ಟೆಂಪ್ಟ್ ಆಗ್ಬೇಕಾಗುತ್ತೆ. ಏನಂತೀಯ?
ಏನೋ ಗೊತ್ತಿಲ್ಲ ನನಗೆ, ನಾನು ಚಿಕ್ಕ ಹುಡುಗ.
ಓಹೋ, ಚಿಕ್ಕ ಹುಡುಗ ಚಿಕ್ಕ ಕೆಲ್ಸ ಮಾಡೋದುಂಟಾ ಎಲ್ಲಾದರೂ ಇತಿಹಾಸದಲ್ಲಿ?
ಇಲ್ಲ.
ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅನ್ಕೊಂಡ್ ದೊಡ್ಡ ಮಕ್ಳು ಮಾಡೋ ಕೆಲ್ಸನೇ ಮಾಡ್ತೀಯ ಹೊರ್ತು
ಹ್ಞೂ
ಬೇರೆ ಏನಿಲ್ಲ ಸಮಾಚಾರ ಅಲ್ಲಿ.
ಹ್ಞೂ,
ಹ್ಮ್.
ಅದೇನು ಗೊತ್ತಾ,
ಗೊತ್ತಿಲ್ಲ ಅಪ್ಪ, ಏನ್ ಹೇಳು.
ನಿನ್ನ ಹತ್ರ ಜೇನಿದೆ, ನಾನು ದುಂಬಿ.
ಹ್ಮ್. ನನ್ನ ಹತ್ರ ಗೂಡು ಇದೆ, ಬೇಕಾ?
ಹ್ಞೂ ಬೇಕು.
ಹ್ಮ್.
ಗೂಡೊಳಗಡೆ ನಾನು ಬಂದು ಬೆಚ್ಚಗಿರಬೇಕು.
ಹ್ಞೂ.
ಎದೆಗುಂಡಿನ ರಾಣಿ ನೀನು. ಇನ್ನೇನ್ ಸಮಾಚಾರ?
ಹೇಳು.
ಮಾಡ್ತೀನಿ ಅಂದೆ, ಮಾಡ್ಲೇ ಇಲ್ಲ ನೀನಂತೂ. ಏ, ಇಷ್ಟೊಂದು ಸೋಂಬೇರಿನ?
ಏನೇ?
ಈ ಫೋನಲ್ಲಿ ನೀನೇನೋ ಅನ್ಕೊಂಬೇಡ, ಆಮೇಲೆ ನೈಟ್ ಆಗೈತೆ ಏನೋ ಬಾಯಿಗೆ ಬಂದಂಗೆ ಹೇಳ್ತಾಳೆ ವಾವ್ ಅಂತ ಅನ್ಸ್ಕೋಬೇಡ.
ಹ್ಞೂ, ನಿಜ ಹಂಗೆ ಅನ್ನಿಸ್ತು, ಅಯ್ಯೋ ಮಾಡು ಅಂತ ಅವಳೆಲ್ಲ ಓಡೋಗ್ಬಿಡೋಣ ಅಂತ.
ಆಹಾ.
ಹ್ಞೂ ಹ್ಞೂ.
ಆಮೇಲೆ?
ಏನು ಆಮೇಲೆ ಓಡೋಗ್ಬಿಟ್ಟು ಮಾಡಿಬಿಟ್ಟು ಮಲ್ಕೊಬಿಡೋದು.
ಹ್ಮ್ ಹ್ಮ್. ಏ ನಿನ್ ಮಕ್ಕಕ್ಕೆ ಇಷ್ಟು ನಂದ್ ಇಡ.
ಹಾಂ,
ಇನ್ನೇನು?
ಹೇಳು.
ಹೇಳಪ್ಪ ನೀನೇ ಸೌಕಾರ.
ನೀನು ಸಾವುಕಾರ್ತಿ, ಹೇಳು.
ಹ್ಮ್.
ಏನು? ಹಾಂ,
ನೀನೇನ್ ಮಾಡ್ತಿದ್ದೆ ಇಷ್ಟೊತ್ತು?
ನಾನಾ?
ಹ್ಮ್.
ನಿನ್ನ ನಿನ್ನ ನನ್ನ ಜೊತೆಯಲ್ಲಿರೋ ಫೋಟೋ ನೋಡ್ತಾ ಇದ್ದೆ.
ಅಂದ್ರೆ ಯಾವ ತರದ್ದು?
ಯಾವ ಥರದ್ದು ನೋಡ್ತಾನೆ?
ನಾವ್ ಫೋಟೋಗಳು ತಕ್ಕೊಂಡಿರೋ ತಿಕ್ಲು ತಿಕ್ಲು ರೇಂಜ್ ಅಲ್ಲೆಲ್ಲ ಇದಾವೆ, ಅದಕ್ಕೆ ಕೇಳ್ದೆ.
ಅದೇ ಆ ಥರದ್ದು.
ಓಹೋ ಹೋ ಹೋ.
ಏ,
ನನ್ನ ಗಂಡ ಯಾಕೋ ಹೀಟಿಗೆ ಬಂದಿರೋ ಕೋಳಿ ಆಗ್ಬಿಟ್ಟವನೆ.
ಕೋಳಿ ಅಲ್ಲ ಕಣೆ, ಹುಂಜ.
ಓಹೋ, ಸಾರಿ ಸಾರಿ, ಏನೋ ಗ್ರಾಮರ್ ಸ್ಪೆಲ್ಲಿಂಗು ವರ್ಡಿಂಗ್ ಮಿಸ್ ಆಗುತ್ತಪ್ಪ ಹಂಗಂತ.
ಹ್ಞೂ.
ಹ್ಮ್.
ಕುಕ್ಕನ ಅಂತ ಚೆನ್ನಾಗಿ. ಹ್ಞೂ.
ಹುಷಾರು.
ಯಾಕೆ?
ಕುಕ್ಬೇಕಾರೆ.
ಹಾಂ,
ಹುಷಾರು ಕುಕ್ಬೇಕಾರೆ.
ಏನು ಏನಾಗಲ್ಲ. ಫಸ್ಟ್ ಹಿಡ್ಕೊಳ್ಳೋದು.
ಹ್ಮ್.